Audio Jungle.
ಕನ್ನಡ ಜ್ಯೋತಿ ರಥದ ಅದ್ದೂರಿ ಸ್ವಾಗತಕ್ಕೆ ಎಲ್ಲಾ ರೀತಿಯ ಪೂರ್ವ ಸಿದ್ಧತೆ ಮಾಡಿಕೊಳ್ಳಲಾಗಿದೆ ಎಂದು ತಹಶೀಲ್ದಾರ್ ಎಂ ಮಮತಾ ಹೇಳಿದ್ದಾರೆ. ಪಟ್ಟಣದ ತಾಲೂಕು ಕಚೇರಿಯಲ್ಲಿ ಇಲಾಖೆವಾರು ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಕನ್ನಡ ಭಾಷೆಗೆ ಶತಮಾನದ ಇತಿಹಾಸವಿದ್ದು, ಕನ್ನಡ ಮೊಟ್ಟ ಮೊದಲ ಶಿಲಾಶಾಸನ ದೊರಕಿರುವುದು ನಮ್ಮ ತಾಲೂಕಿಗೆ. ಗುರುವಾರ ಕನ್ನಡ ಜ್ಯೋತಿ ತಾಲೂಕು ಪ್ರವೇಶಿಸಲಿದ್ದು, ನಾರ್ವೆ ಬಳಿಯ ಬಿರಡಳ್ಳಿ ಸಮೀಪ ಅದ್ದೂರಿಯಾಗಿ ಮಾನ್ಯ ಶಾಸಕರ ನೇತೃತ್ವದಲ್ಲಿ ಕುಂಭಮೇಳ ಹಾಗೂ ಕಲಾ ತಂಡದೊಂದಿಗೆ ಬರಮಾಡಿಕೊಳ್ಳಲಾಗುವುದು. ನಂತರ ಅಲ್ಲಿಂದ ಹೊರಟ ಕನ್ನಡ ಜ್ಯೋತಿಯು ಸುಮಾರು 40 ಕಿಲೋಮೀಟರ್ ಕ್ರಮಿಸಿದ್ದು, ಮೊದಲಿಗೆ ನಾರ್ವೆ ಪಂಚಾಯಿತಿ, ಅರೇಳಿ, ಲಕ್ಕುಂದ, ಬಿಕ್ಕೋಡು, ಕೋಗಿಲೆಮನೆ, ಸನ್ಯಾಸಿಹಳ್ಳಿ ಪಂಚಾಯಿತಿ ಮೂಲಕ ಸಾಗಿ ಶ್ರೀ ಚನ್ನಕೇಶವ ಸ್ವಾಮಿ ದೇಗುಲದಿಂದ ಮಧ್ಯಾಹ್ನ 2:30ಕ್ಕೆ ಸರಿಯಾಗಿ ಪಟ್ಟಣದಲ್ಲಿ ಸಾಗಲಿದೆ. ಈ ಸಂದರ್ಭದಲ್ಲಿ ಪ್ರತಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ತಳಿರು ತೋರಣಗಳಿಂದ ಶೃಂಗರಿಸಿ ಮುತ್ತೈದೆಯರಿಂದ ಕುಂಭಮೇಳಕ್ಕೆ ಸ್ವಾಗತಿಸುವಂತೆ ಈಗಾಗಲೇ ಸಂಬಂಧಪಟ್ಟ ಗ್ರಾಮ ಪಂಚಾಯಿತಿಗಳಿಗೆ ಸೂಚಿಸಲಾಗಿದೆ. ಹಾಗೂ ಬೇಲೂರು ಪಟ್ಟಣ ಪ್ರವೇಶಿಸುತ್ತಿದ್ದಂತೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮಹಿಳೆಯರು 101 ಕುಂಭದೊಂದಿಗೆ ವಿವಿಧ ಜನಪದ ಕಲಾ ತಂಡದೊಂದಿಗೆ ಸಾರ್ವಜನಿಕರು ಹಾಗೂ ಜನಪ್ರತಿನಿಧಿಗಳೊಂದಿಗೆ ಕೆಂಪೇಗೌಡ ಮತ್ತು ಬಸವೇಶ್ವರ ವೃತ್ತದೊಂದಿಗೆ ನೆಹರು ನಗರದವರೆಗೆ ಅದ್ದೂರಿಯಾಗಿ ಜಾಥಾ ಸಾಗಲಿದೆ. ಈ ಸಂದರ್ಭದಲ್ಲಿ ಕನ್ನಡ ಪರ ಸಂಘಟನೆಗಳು, ರೈತ ಮುಖಂಡರು, ಸಾರ್ವಜನಿಕರು ಸೇರಿದಂತೆ ಪ್ರತಿಯೊಬ್ಬರು ಜಾಥಾದಲ್ಲಿ ಪಾಲ್ಗೊಳ್ಳುವಂತೆ ಮನವಿ ಮಾಡಿದ ಅವರು, ಈ ಕನ್ನಡದ ರಥವನ್ನು ಅದ್ದೂರಿಯಾಗಿ ಪಟ್ಟಣದಲ್ಲಿ ಸಾಗುವುದರಿಂದ ಈಗಾಗಲೇ ಕನ್ನಡ ಪರ ಸಂಘಟನೆಗಳು ಪುಷ್ಪವೃಷ್ಟಿ ಮಾಡುವ ಮೂಲಕ ರಥಕ್ಕೆ ಸ್ವಾಗತ ಕೋರುವುದರಿಂದ ತಾವೆಲ್ಲರೂ ಭಾಗವಹಿಸಬೇಕು. ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳು ಕಡ್ಡಾಯವಾಗಿ ಹಾಜರಿರಬೇಕು. ಯಾರು ಗೈರು ಹಾಜರಾಗುತ್ತಾರೋ ಅವರ ಮೇಲೆ ಮುಲಾಜಿಲ್ಲದೆ ಕ್ರಮ ಕೈಗೊಳ್ಳಲಾಗುವುದು. ನಂತರ ಇಲ್ಲಿಂದ ಚನ್ನಾಪುರ ಗಡಿಭಾಗದವರೆಗೂ ಬೀಳ್ಕೊಡಲಾಗುವುದು ಎಂದರು.
ಸಂಜೆ ಅಥವಾ ನಾಳೆ ಬೆಳಗ್ಗೆ ನಮ್ಮ ತಾಲೂಕು ಕೂಡ, ಬೇಲೂರು ತಾಲೂಕು ಕೂಡ ರಥ ಬರ್ತಾ ಇರೋದ್ರಿಂದ ನಾವೆಲ್ಲರೂ ಕೂಡ, ಎಲ್ಲ ಜನಪ್ರತಿನಿಧಿಗಳು, ಸಂಘ ಸಂಸ್ಥೆಯ ಮುಖಂಡರು, ಪದಾಧಿಕಾರಿಗಳು, ಮಾಧ್ಯಮ ಮಿತ್ರರು ಪ್ರತಿಯೊಬ್ಬರು ಕೂಡ ಅದನ್ನು ಸ್ವಾಗತ ಮಾಡಬೇಕಾಗುತ್ತೆ. ಸ್ವಾಗತ ಮಾಡಿ ಶಿಷ್ಟಾಚಾರದ ಪ್ರಕಾರ ಸರ್ಕಾರದ ಆದೇಶ ಏನಿದೆ ಅದರ ಪ್ರಕಾರ ಅದಕ್ಕೆ ನಾವು ಸುರಕ್ಷತೆ ಜೊತೆಗೆ ಆ ಶಿಷ್ಟಾಚಾರನ ಪಾಲನೆ ಮಾಡಿ ಅದಕ್ಕೆ ಗೌರವ ಸೂಚಿಸಬೇಕಾಗುತ್ತೆ. ಹಾಗಾಗಿ ತಮ್ಮೆಲ್ಲರ ಸಹಕಾರ ಇದಕ್ಕೆ ಬೇಕಾಗುತ್ತೆ. ಹಾಗಾಗಿ ಈ ಸಭೆ ಕರೆದಿದ್ದೀನಿ. ಈ ಸಭೆಯಲ್ಲಿ ನಾವು ಹೇಗೆ ಮಾಡಬೇಕು ಅನ್ನೋದ್ರ ಬಗ್ಗೆ, ಯಾವ ರೂಟಲ್ಲಿ ಬರುತ್ತೆ ಅನ್ನೋದ್ರ ಬಗ್ಗೆ, ನಾನು ಯಾವ್ಯಾವ ಗ್ರಾಮ ಪಂಚಾಯತಿಗೆ ಬರುತ್ತೆ ಅಂತ ನಾನು ಹೇಳ್ತಾ ಇದ್ದೀನಿ. ಸೊ ತಮ್ಮ ಸಲಹೆ ಸೂಚನೆಗಳು, ಮಾರ್ಗದರ್ಶನಗಳು ಬೇಕಾಗುತ್ತೆ. ಎಲ್ಲ ಚರ್ಚೆ ಮಾಡಿ ಈ ಕಾರ್ಯಕ್ರಮನ, ಈ ರಥಕ್ಕೆ ಗೌರವವನ್ನು ಸಲ್ಲಿಸಿ ನಾವು ನಮ್ಮ ತಾಲೂಕಿನಿಂದ ಚಿಕ್ಕಮಗಳೂರಿಗೆ ಕಳಿಸ್ಕೊಡ್ಬೇಕಾಗುತ್ತೆ. ಸುಮಾರು 40 ಕಿಲೋಮೀಟರ್ ನಮ್ಮ ತಾಲೂಕಲ್ಲಿ ಇದು ಸಂಚಾರ ಮಾಡುತ್ತೆ. ಹಾಗಾಗಿ ನಿಮ್ಮ ಸಲಹೆಗಳನ್ನು ಕೇಳೋದಕ್ಕೋಸ್ಕರ ಈ ಸಭೆ ಕರೆದಿದ್ದೀನಿ. ನಾಳೆ ಬೆಳಗ್ಗೆ ನಮ್ಮ ತಾಲೂಕಿನಿಂದ ಪ್ರಾರಂಭ ಆಗೋದ್ರಿಂದ ತಾವುಗಳೆಲ್ಲರೂ ಕೂಡ, ಸಂಘಟನೆ ಎಲ್ಲ ಮುಖ್ಯಸ್ಥರು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಬೇಕು. ಜೊತೆಗೆ ತಮ್ಮ ಸಲಹೆ ಸೂಚನೆಗಳನ್ನ ಕೊಡಬೇಕು. ಹೇಗೆ ನಾವು ಕಾರ್ಯಕ್ರಮ ಮಾಡಬೇಕು ಅಂತ ತಾವು ಮಾರ್ಗದರ್ಶನಗಳು, ಸಲಹೆಗಳು ಕೊಟ್ಟರೆ ಅದ್ರ ಪ್ರಕಾರ ನಾವು ಚರ್ಚೆ ಮಾಡಿ ಮುಂದುವರಿತೀವಿ.
ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ವಸಂತ್ ಕುಮಾರ್, ಕ್ಷೇತ್ರ ಶಿಕ್ಷಣಾಧಿಕಾರಿ ರಾಜೇಗೌಡ, ಮುಖ್ಯಾಧಿಕಾರಿ ಸುಜಯ್ ಕುಮಾರ್, ಕರವೇ ಅಧ್ಯಕ್ಷರಾದ ಭೋಜೇಗೌಡ, ಚಂದ್ರಶೇಖರ್, ಜಯ ಕರ್ನಾಟಕ ಸಂಘದ ರಾಜು, ತೀರ್ಥಂಕರ್, ಕಸಪದ ಗುರುರಾಜ್, ಸೌಭಾಗ್ಯ, ಆಂಟೋನಿ ಕುಮಾರ್ ಸೇರಿದಂತೆ ಇತರರು ಹಾಜರಿದ್ದರು. ಗಣೇಶ್, TV 46 Malenadu news, Belur.